ಜೇನುಹುಳುಗಳು ರೊಚ್ಚಿಗೆದ್ದು ಮುಖ್ಯ ರಸ್ತೆಯಲ್ಲಿ ಓಡಾಡುತ್ತಿರುವವರ ಮೇಲೆ ಏಕಾಏಕಿ ದಾಳಿ ಮಾಡಿದ್ದರಿಂದ ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. 100-200 ಮೀಟರ್ ದೂರದವರೆಗೂ ಜೇನುಹುಳುಗಳು ದಾಳಿ ಮಾಡಿವೆ. ಅಂಕೋಲಾ ಪಟ್ಟಣದ ಪ್ರಮುಖ ಆಸ್ಪತ್ರೆ ಒಂದರ ಎದುರಿನ ಮುಖ್ಯ ರಸ್ತೆಯಲ್ಲಿ ಜೇನುಹುಳುಗಳು ರೊಚ್ಚಿಗೆದ್ದು ಜನರ ಮೇಲೆ ಏಕಾಏಕಿ ದಾಳಿ ಮಾಡಿದ್ದರಿಂದ ದಾರಿಹೋಕರು, ಆಸ್ಪತ್ರೆಯಲ್ಲಿದ್ದವರು ಮತ್ತು ಅಕ್ಕಪಕ್ಕದವರು ಕೆಲಕಾಲ ಭಯಭೀತರಾದ ಘಟನೆ ಪಟ್ಟಣ ವ್ಯಾಪ್ತಿಯಲ್ಲಿ ನಡೆದಿದೆ. ದಿನಕರ್ ದೇಸಾಯಿ ರಸ್ತೆಗೆ ಹೊಂದಿಕೊಂಡಿರುವ ಆರ್ಯ ಮೆಡಿಕಲ್ ಸೆಂಟರ್ನ ಮೇಲ್ಮಹಡಿಯ ಹೊರಭಾಗದಲ್ಲಿ ಬೃಹತ್ ಗಾತ್ರದ ಜೇನುಗೂಡೊಂದಿತ್ತು. ಯಾವುದೋ ಕಾರಣದಿಂದ ರೊಚ್ಚಿಗೆದ್ದ ಜೇನುಹುಳುಗಳು ಏಕಾಏಕಿ ದಾಳಿ ಮಾಡಿವೆ. ಈ ವೇಳೆ ಕೆಲವರು ಜೇನು ದಾಳಿಯಿಂದ ತಪ್ಪಿಸಿಕೊಳ್ಳಲು ಅಲ್ಲಿ ಇಲ್ಲಿ ಓಡಾಡಿದ್ದಾರೆ. ಆದರೂ ಬೆಂಬಿಡದ ಜೇನುಹುಳುಗಳು ಅಕ್ಕಪಕ್ಕದ ನರ್ಸರಿ ಕೆಲಸಕ್ಕಿದ್ದವರು, ದಾರಿ ಹೋಕರಿಗೆ ಕಡಿದಿದೆ. ಅದೃಷ್ಟವಶಾತ್ ಯಾರಿಗೂ ಹೆಚ್ಚಿನ ಅಪಾಯವಾಗಿಲ್ಲ. 100-200 ಮೀಟರ್ ವರೆಗೂ ಜೇನುಹುಳುಗಳು ದಾಳಿ ಮಾಡಿವೆ. ಕೂಡಲೇ ಮುಖ್ಯದ್ವಾರ ಮುಚ್ಚಿದ ಆಸ್ಪತ್ರೆಯವರು ಸಮಯೋಚಿತ ನಿರ್ಧಾರ ತೆಗೆದುಕೊಂಡು ಸಂಭವನೀಯ ಅಪಾಯವನ್ನ ತಪ್ಪಿಸಿದ್ದಾರೆ. ಬೆಳೆಗಾರರ ಸಮಿತಿ ಪ್ರಮುಖ ಹಾಗೂ ಜೇನು ಸಾಕಾಣಿಕೆಯಲ್ಲಿ ಅನುಭವ ಇರುವ ರಾಮಚಂದ್ರ ಹೆಗಡೆಯವರು, ಜೇನುಹುಳುಗಳು ಹಾಗೆಲ್ಲ ಸುಮ್ಮನೆ ದಾಳಿ ಮಾಡುವುದಿಲ್ಲ. ಸಿಗರೆಟ್ ಇಲ್ಲವೇ ಇತರೆ ರೀತಿಯ ಹೊಗೆಯಿಂದ ಜೇನುಹುಳುಗಳು ಕೆರಳಿರುವ ಸಾಧ್ಯತೆ ಇದೆ ಎಂದರು. ಸಂಬಂಧಿತ ಪುರಸಭೆ, ಅರಣ್ಯ ಇಲಾಖೆ, ಪೊಲೀಸ್ ಮತ್ತಿತರ ಇಲಾಖೆಗಳು ಹಾಗೂ ಆಸ್ಪತ್ರೆಯವರು ಈ ಕುರಿತು ಗಮನವನ್ನು ಹರಿಸಿ ಮತ್ತೆ ಅಪಾಯವಾಗುವ ಮುನ್ನ ಎಚ್ಚೆತ್ತು ಜೇನುಗೂಡು ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.